ಆತ್ಮೀಯ ನನ್ನ ಅತಿಥಿ ಉಪನ್ಯಾಸಕ ವೃತ್ತಿ ಬಾಂಧವರೇ, ತಮಗೆಲ್ಲ ಗೊತ್ತಿರುವಂತೆ ದಿನಾಂಕ ಹನ್ನೆರಡು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಗಾವಿಯಲ್ಲಿ ನಡೆಯುವಂಥ ಟೆಂಟ್ ನಂಬರ್ ಎರಡರಲ್ಲಿ ನಡೆಯುವಂಥ ಹೋರಾಟದಲ್ಲಿ ರಾಜ್ಯದ ಎಲ್ಲ ಅತಿಥಿ ಉಪನ್ಯಾಸಕರು ಆಗಮಿಸ್ತಾ ಇದ್ದಾರೆ. ತಮ್ಮೆಲ್ಲರೂ ಕೂಡ ನಾನು ಸ್ವಾಗತವನ್ನು ಬಯಸ್ತೇನೆ. ಮತ್ತೊಂದು ವಿಷಯ ಏನಂತಂದರೆ, ವಾಟ್ಸಪ್ ಸಂದೇಶಗಳಲ್ಲಿ ನಮ್ಮ ಸಂಘದ ಅಡಿಯಲ್ಲಿ ಏನು ತಪ್ಪು ಸಪ್ಪು ಸಂದೇಶಗಳನ್ನು ಬಿಟ್ಟು ಈ ಹೋರಾಟವನ್ನು ದಿಕ್ತಪ್ಪತಕ್ಕಂಥ ಕೆಲಸ ಕೆಲವು ಸ್ನೇಹಿತರು ಮಾಡ್ತಾ ಇದ್ದಾರೆ. ದಯವಿಟ್ಟು ಅಂಥ ತಪ್ಪು ಸಂದೇಶಗಳಿಗೆ ಯಾರೂ ಕಿವಿಗೊಡಬೇಡಿ. ನಮ್ಮ ಉದ್ದೇಶ ಇಷ್ಟೇ, ಇಷ್ಟು ವರ್ಷ ಸೇವೆ ಸಲ್ಲಿಸಿದಂಥ ಅದು ಕ್ವಾಲಿಫೈಡ್ ಇರಲಿ, ನಾನ್ ಕ್ವಾಲಿಫೈಡ್ ಇರಲಿ, ಇವ್ರನ್ನೆಲ್ಲರನ್ನೂ ಕೂಡ ರಕ್ಷಣೆ ಮಾಡಬೇಕು ಅನ್ನೋದೇ ನಮ್ಮ ಒಂದು ಸರ್ಕಾರ ಸುಗ್ರೀವಾಜ್ಞೆ ಹೊರಡಿಸಿ ನಮ್ಮನ್ನು ರಕ್ಷಣೆ ಮಾಡಬೇಕು ಅನ್ನೋದೇ ನಮ್ಮ ಉದ್ದೇಶ. ಹಾಗಾಗಿ ದಯವಿಟ್ಟು ಎಲ್ಲರೂ ಕೂಡ ಅದು ಎರಡು ಸಾವಿರದ ಒಂಬತ್ತರೊಳಗೆ ಎಂ ಫಿಲ್ ಇರ್ಬೋದು ಮತ್ತು ವಿವಿಧ ಬೇಡಿಕೆಗಳಾಗಿರ್ತಕ್ಕಂಥದ್ದು ನಮ್ಮೆಲ್ಲ ಬೇಡಿಕೆಗಳನ್ನು ಈಡೇರಿಸಬೇಕು. ಏನು ಡೆಪ್ಟೇಷನ್ ಬಂದರು ತೆಗೆದ್ರು ಇವೆಲ್ಲ ಬಿಟ್ಬಿಟ್ಟು ನಮ್ಮನ್ನು ಅರವತ್ತು ವರ್ಷ ತೆಗೆದ ಹಾಗೆ ನಮ್ಮನ್ನು ರಕ್ಷಣೆ ಮಾಡಬೇಕು ಅನ್ನೋದೇ ಇವನ್ನೆಲ್ಲವನ್ನ ನಾವು ಪಡಿಬೇಕಂತಲೇ ಇವತ್ತು ಹೋರಾಟಕ್ಕೆ ನಾವು ಕರೆ ಕೊಟ್ಟಿದ್ದೇವೆ. ದಯಮಾಡಿ ಎಲ್ಲ ಸ್ನೇಹಿತರು ತಪ್ಪು ಸಂದೇಶಗಳನ್ನು ಕಿವಿಗೊಡದೆ ತಾವೆಲ್ಲರೂ ಈ ಹೋರಾಟದಲ್ಲಿ ಭಾಗಿಯಾಗಬೇಕು ಮತ್ತು ದೂರ ದೂರದಿಂದ ಎಲ್ಲರೂ ಬರ್ತಾ ಇದ್ದೀರಿ, ಭಾಳ ಹುಷಾರಿಂದ ಜಾಗೃತರಾಗಿ ಬರಬೇಕು ಅಂತೇಳಿ ಈ ಮೂಲಕ ತಮ್ಮಲ್ಲಿ ಮನವಿ ಮಾಡಿಕೊಂಡು ಮತ್ತೊಮ್ಮೆ ಆ ಹೋರಾಟಕ್ಕೆ ಆಗಮಿಸ್ತಿರುವ ಎಲ್ಲರೂ ಕೂಡ ನಾನು ಸ್ವಾಗತ ಕೋರಿ ನಾನು ಮಾತು ಮುಗಿಸ್ತೇನೆ. ಜೈ ಭುವನೇಶ್ವರಿ.